ಏನು ಗುರುಗಳೇ ನಮಸ್ತೆ. ಎಲ್ಲ ನೋಡ್ಕೊಬಂದು ಐದು ಹತ್ತು ವರ್ಷದಲ್ಲಿ ಅದ್ಭುತವಾದ ಒಂದು ಏನು ಮನುಷ್ಯನಿಗೆ ಆದಾಯ ಬರೋ ಅಂಥದ್ದು, ಬೆಂಗಳೂರಲ್ಲಿ ಏನಿರ್ತಾರೆ ಅವ್ರು ಬಂದು ಇಲ್ಲಿ ವಾಸ ಮಾಡ್ಬೋದು ಅಂತ ಹೇಳಿದ್ರಿ.
ನಮಸ್ತೆ
ಅದು ಒಂದು ತೊಂದರೆ ಇರೋದು, ಈಗ ಸಡನ್ನಾಗಿ ಬೆಂಗಳೂರು ಬಿಟ್ಟು ಬರಬೇಕು, ತುಂಬ ಜನ ಇದ್ದಾರೆ. ಅವ್ರಿಗೇನು ಇನ್ಕಮ್ ಇಂಕ್ ಒಳ್ಳೆಯ ಒಂದು ಆದಾಯ ಬರೋ ಅಂಥ ರೂಪ ಏನು ಹೇಳ್ತೀರಿ ಒಂದು ವರ್ಷ ಎರಡು ವರ್ಷದಲ್ಲಿ?
ಸರ್, ತುಂಬ ಬೆಳೆಗಳಿದ್ದಾವೆ.
ಹ್ಞೂ
ಈಗ ಅವ್ರವ್ರ ಜಾಗ ನೋಡ್ಕೊಂಡು ನಾವು ಅದಕ್ಕೆ ಕರೆಕ್ಟಾದ ಒಂದು ಪ್ಲ್ಯಾನ್ ಕೊಡಬೇಕು. ಯಾಕೆಂದರೆ ಕಾಡು ಪ್ರಾಣಿಗಳ ಕಾಟ ಅಂದರೆ ಮಂಗನ ಕಾಟ ತುಂಬ ಜೋರಿದ್ದಲ್ಲಿ ಕಷ್ಟ ಆಗತ್ತೆ.
ಹ್ಞೂ
ಮಂಗನ ಕಾಟ ಇಲ್ಲ ಅನ್ನುವಲ್ಲಿ ತುಂಬ ಸುಲಭದ ಬೆಳೆ ಬರ್ಡೈ ಚಿಲ್ಲಿ, ಮೂರು ತಿಂಗಳಿಗೆ ಬೆಳೆ.
ಹ್ಞೂ ಓ ತಿನ್ನಲ್ವಾ? ತಿನ್ನಲ್ವಾ ಅದನ್ನು ಮಂಗಳು?
ಮಂಗ ತಿನ್ನುತ್ತೆ, ಅದಕ್ಕೆ ಹೇಳಿದ್ದು ಮಂಗ ಇರೋಲ್ಲ ಆಗೋಲ್ಲ, ಮಂಗ ಇಲ್ಲ ಅಂದರೆ ತುಂಬ ಸುಲಭ.
ಹಾಂ, ಓಕೆ ಓಕೆ ಹಾಂ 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 ಹಾಂ
ಬರ್ಡೈ ಚಿಲ್ಲಿ ಗಿಡ ನಾಟಿ ಮಾಡಿ ಮೂರು ತಿಂಗಳಿಗೆ ಆದಾಯ ಚಾಲು ಆಗುತ್ತೆ.
ಮೂರು ತಿಂಗಳಿಗೇನೆ?
ಮೂರು ತಿಂಗಳಿಗೆ ಆದಾಯ ಚಾಲು ಆಗುತ್ತೆ.
ಹಾಂ
ಹೈಯೆಸ್ಟ್ ರೇಟ್ ಇದೆ ಮಾರುಕಟ್ಟೆಯಲ್ಲಿ.
ಹಾಂ ಹಾಂ
ಸಾಮಾನ್ಯ ಈಗ ಹತ್ರ ಹತ್ರ ಒಂದೂವರೆ ಸಾವಿರ ರೂಪಾಯಿ ಇದೆ ಕೆ ಜಿಗೆ.
ಕೆ ಜಿಗೆ.
ಹಾಂ, ಒಳ್ಳೆ ರೇಟ್ ಇದೆ.
ಹಾಂ ಹಾಂ ಅದು ಬಿಟ್ಟರೆ
ಅದು ಬಿಟ್ಟರೆ ವೆಜಿಟೇಬಲ್ಸು, ತರಕಾರಿ ಹೆಂಗೆ ಗೊತ್ತಾ ಸರ್, ಈಗ ತೋಟ ಮಾಡಬೇಕು ಅಂತ ಬಂದಿರ್ತಾರೆ, ಅಡಿಕೆ ಗಿಡ ನೆಡ್ತಾರೆ.
ತರಕಾರಿಗಳು. ಹಾಂ ಹ್ಞೂ ಹ್ಞೂ ಹ್ಞೂ
ಆ ಅಡಿಕೆ ಗಿಡ ನೆಡುವಾಗ ಅದರ ನಾಲ್ಕು ದಿಕ್ಕಿಗೆ ಇವ್ರು ಪಕ್ಕಾ ಪ್ಲ್ಯಾನ್ ಮಾಡ್ಕೊಳ್ಬೇಕು.
ಹ್ಞೂ ಹ್ಞೂ
ಒಂದು ತರಕಾರಿ ಗಿಡ, ಟೊಮೆಟೊ ಗಿಡ, ಅಡಿಕೆ ಗಿಡ ನೆಡೋ ದಿವಸನೇ ನಾವು ಟೊಮೆಟೊ ಗಿಡನೂ ನೆಡಬೇಕು.
ಹ್ಞೂ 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 ಹ್ಞೂ
ಟೊಮೆಟೊ ಗಿಡ ಒಂದು ತಿಂಗ್ಳಿಗೆ ಕಾಯಿ ಶುರುವಾಗತ್ತೆ.
ಹೌದು
ಎಷ್ಟು ತಿ ಎಷ್ಟು ದಿವಸ ಕಾಯಿ ಕೊಡುತ್ತೆ ಅದು? ಮೂರು ತಿಂಗಳ ಕೊಡುತ್ತೆ.
ಹೌದು.
ಎರಡು ತಿಂಗಳು ಆಗ್ತಾ ಇದ್ದಂತೆ ಅದರ ಅಪೋಸಿಟ್ಟಿಗೆ ಇನ್ನೊಂದು ತರಕಾರಿ ಗಿಡ ನೆಡಬೇಕು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಎರಡು ತಿಂಗ್ ತಿಂಗಳಾಗ್ತಾ ಇದ್ದಂತೆ ಮತ್ತೊಂದು ಮೂಲೆಗೆ, ಅದಕ್ಕೆ ಎರಡು ತಿಂಗಳ ಮತ್ತೊಂದು ಮೂಲೆಗೆ, ಅಲ್ಲಿಗೆ ಇಡೀ ವರ್ಷ ನಿರಂತರವಾಗಿ ನಮಗೆ ವೆಜಿಟೇಬಲ್ಸು ದೊಡ್ಡ ಪ್ರಮಾಣದಲ್ಲಿ ಬರುತ್ತೆ, ಆದಾಯ ಆಗತ್ತೆ.
ಹ್ಞೂ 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 ಆದಾಯ. ಹಾಂ
ಮೇಂಟೆನೆನ್ಸು, ಅಡಿಕೆ ಗಿಡಕ್ಕೆ ನೀರು ಬಿಡ್ತೀವಿ, ಗೊಬ್ಬರ ಹಾಕ್ತೀವಿ, ಅದೇ ಇದಕ್ಕೆ ತರಕಾರಿ ಗಿಡಗಳು ಆಯಿತು.
ಹಾಂ ಕರೆಕ್ಟ್. ಅದೇ ನೀ ಅದೇ ನೀರು ಎಲ್ಲೋಗುತ್ತೆ. ಹಾಂ ಹೌದು.
ಜೊತೆಗೆ ಅಡಿಕೆ ಗಿಡಕ್ಕೆ ಸಾಯಿಲ್ ಕಾರ್ಬನ್, ಅದು ಬೇರೆ ಬೇರೆ ಕಾರಣಗಳಿದೆ ತುಂಬ.
ಹ್ಞೂ ಹ್ಞೂ ಹೌದು ಹೌದು.
ನಾನು ಏನೇನು ಬೆಳಿಬೋದು ಅಂತ ಹೇಳ್ತೀನಿ. ತರಕಾರಿಗಳನ್ನು ಬೆಳಿಬೋದು, ಶುರು ಅರಿಶಿನ, ಶುಂಠಿ.
ಹಾಂ ಹೌದು.
ಇಲ್ಲಿ ಏನು ಕೇಳಿದರೆ ನಾನು ಹೇಳೋದು, ಶುಂಠಿಯನ್ನು ಕೆಮಿಕಲ್ ಬೇಸ್ಡ್ ಬೆಳೆದ್ರೆ ಒಂದು ಎಕರೆಗೆ ಒಂದು ಇಪ್ಪತ್ತು ಟನ್ವರೆಗೆ ಬೆಳಿಬೋದು.
ಹ್ಞೂ ಹ್ಞೂ ಓಕೆ.
ನಾನು ಕೇಳಿರೋದು, ನಾನು ಬೆಳೆದಿಲ್ಲ ಸರ್, ನಮಗಷ್ಟು ಬೇಕಾಗೇ ಇಲ್ಲ.
ಹ್ಞೂ ಹ್ಞೂ ಹೌದು
ಹತ್ತೇ ಕ್ವಿಂಟಲ್ ಬರಲಿ ಒಂದು ಎಕರೆಗೆ, ನಾವೇನು ಮಾಡೋದೇ ಬೇಡ ಅದಕ್ಕೆ.
ಹೌದು ಹೌದು. ಹಾಕ್ಬಿಡೋದ, ಒಂದು ಬೀಜ ಹಾಕೋದಷ್ಟೇ, ಒಂದು ಒಂದು ಒಂದೇ ಸಾರಿ, ವರ್ಷ ವರ್ಷ ಹಾರ್ವೆಸ್ಟಿಂಗ್.
ಬೀಜ ಹಾಕೋದಷ್ಟೇ ಒಂದೇ ಸರಿ. ಹಾಂ, ಬೀಜ ಹಾಕಿದ ನಂತರ ಆ ಮಾಡೋ ವಿಧಾನ ಹೇಳ್ಕೊಡ್ತೀನಿ.
ಹಾಂ
ನಮ್ಗೆ ಹತ್ತೇ ಕ್ವಿಂಟಲ್ ಬರಲಿ,
ಹ್ಞೂ
ಆದರೆ ನಿರಂತರ ಆದಾಯ ಆಯಿತು, ಭೂಮಿ ಹಾಳಾಗೋಲ್ಲ, ಯಾವ ರೋಗನೂ ಬೀಳಲ್ಲ.
ಹೌದು ಹೌದು ಹೌದು. ಅದು ಬಿಟ್ಟರೆ ಅರಿಶಿನ ಸೇಮ್ ಅದೇ ಥರ.
ಅರಿಶಿನನೂ ಅದೇ ಥರ ಬರುತ್ತೆ, ಮಾವಿನ ಶುಂಠಿನೂ ಬರುತ್ತೆ.
ಹಾಂ
ಒಂದು ಮಾರುಕಟ್ಟೆ ಸ್ಟಡಿ ಮಾಡ್ಕೊಂಡು ಮಾಡ್ಬೇಕು ಅದನ್ನ, ಅಂದರೆ ಬೈಯರ್ಸನ್ನು ಗಟ್ಟಿ ಮಾಡ್ಕೊಂಡು ಮಾಡಬೇಕು.
ಹಾಂ ಹೌದು ಹೌದು. ಹಾಂ ಹಾಂ ಹೌದು.
ಕಸ್ತೂರಿ ಅರಿಶಿನ ಬರುತ್ತೆ.
ಓಕೆ.
ಅದ್ರ ಜೊತೆಗೆ ನಾವು ಲಿಂಬು, ಲಿಂಬು ಏನು ಮಾಡ್ತಾರೆ, ದೀರ್ಘಾವಧಿ ಯೋಚನೆ ಇಟ್ಕೊಂಡು ಮಾಡ್ತಾರೆ.
ಹ್ಞೂ
ಆ ರೀತಿ ಮಾಡಬಾರ್ದು.
ಹ್ಞೂ
ನಾವು ಮೂರೇ ವರ್ಷದ ಯೋಚನೆ ಇಟ್ಕೊಂಡು ನಾಲ್ಕೇ ವರ್ಷದ ಯೋಚನೆ ಇಟ್ಕೊಂಡು ಮಾಡಬೇಕು. ನಾಲ್ಕು ವರ್ಷಕ್ಕೆ ಅದನ್ನ ಕಡಿತೀವಿ ಅಂತಾನೆ.
ಬಿಸಿಲಿರುತ್ತೆ, ಆಮೇಲೆ ನೆಲದ ಹಾಂ ಆಮೇಲೆ ನೆಲದ ಬಂದುಬಿಡುತ್ತೆ.
ಚೆನ್ನಾಗಿ ಬಿಸಿಲು ಬರುತ್ತೆ. ಹಾಂ, ಸ್ವಲ್ಪ ಹತ್ತತ್ರ ಗಿಡ ಹಾಕ್ಕೊಳ್ಳೋದು.
ಹಾಂ ಹೌದು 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 ಹೌದು
ಸೀಬೆ ಗಿಡ ಬರುತ್ತೆ. ಸೀಬೆ ಗಿಡನೂ ನನಗನ್ಸೋ ಪ್ರಕಾರ ಒಂದು ಮೂರು ತಿ ನಾಲ್ಕು ತಿಂಗಳಿಗೆ ಹಾರ್ವೆಸ್ಟ್ ಶುರುವಾಗತ್ತೆ.
ಹೌದು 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 ಗ್ರಾಫ್ಟೆಡ್ ತಂದು ಹಾಕಿದರೆ.
ಗ್ರಾಫ್ಟೆಡ್ ತಂದು ಹಾಕಿದರೆ ಹಾರ್ವೆಸ್ಟ್ ಶುರುವಾಗತ್ತೆ.
ಹ್ಞೂ ಸೊ ಇದರಿಂದ ಇಂಕ ಹಿಂಗೆ ಮನುಷ್ಯ ಅಂದರೆ ಬಂದವರಿಗೆ ಒಂದು ಇಪ್ಪತ್ತೈದರಿಂದ ಐವತ್ತು ಸಾವಿರ ರೂಪಾಯಿ ಬರ್ಬೋದಾ?
ಜೊತೆಗೆ ಒಂದು ಆಕಳು ಅಥವಾ ಎರಡು,
ಹಾಂ, ಒಂದು ಹಸು, ಎರಡು ಎರಡು ಹಸು ಇದ್ದರೆ ಅದರಿಂದಲೇ ಮನೆಗೂ ಆಯಿತು, ಸಾಧ್ಯವಾದರೆ ಬೇಕಾದ್ರೆ ಅವರು ಮಾರಲೂಬೋದು.
ಹಾಂ, ಮಾರಲೂಬೋದು.
ಹ್ಞೂ ಸಗಣಿ ಸಗಣಿ ಗಂಜಲ
ಜೊತೆಗೆ ನಮಗೆ ಬೇಕಾಗಿರೋ ಒಳಸುರಿಗಳನ್ನು ನಾವು ಅಲ್ಲೇ ರೆಡಿ ಮಾಡ್ಕೊಳ್ಬೋದು. ಸಗಣಿ, ಗಂಜಲ ಬೇಕೇ ಬೇಕು ಸರ್.
ಹಾಂ
ಕೃಷಿ ಮಾಡುವಾಗ ನಾವು ಸಗಣಿ ಅಥವಾ ಗಂಜಲ ಇಲ್ಲ ಅಂದರೆ ಕೃಷಿಯಲ್ಲಿ ಗೆಲ್ಲೋಕೆ ಆಗೋದೇ ಇಲ್ಲ.
ಕೃಷಿ ಆಗಲ್ಲ. ಹ್ಞೂ ಸೊ ಸಾವಯವಕ್ಕೆ ಅಡಾಪ್ಟ್ ಅದಾಗಿ ಅದಾಗಿ ಅದು ಸೃಷ್ಟಿಯಾಗುತ್ತೆ.
ಸೃಷ್ಟಿ ಆಗತ್ತೆ,
ಸೊ ನಿಮ್ಮ ಅದೇ ಅದು ಮಾಡ್ತಾ ಮಾಡ್ತಾ ನಿಮ್ಮ ದೀರ್ಘಾವಧಿ ಬೆಳೆಗಳಿಗೆ ಅದು ಈ ತರಕಾರಿ ಬೆಳೆದ ತಕ್ಷಣ ಅದಕ್ಕೊಂದು ಹೆಲ್ಪ್ ಆಗುತ್ತೆ.
ಅನುಕೂಲ ಆಗತ್ತೆ. ಖಂಡಿತ
ಅಂದರೆ ಸಾವಯವದಲ್ಲೇ ತರಕಾರಿ ಬೆಳಿಬೇಕು.
ಖಂಡಿತ ಸರ್. ನೀವು ಯಾವ್ದು ಮಾಡಿದ್ರು ಸಾವಯವ
ಮತ್ತು ಅದು ಹೌದು, ಸಾವಯವದ ಬಿಟ್ಟರೆ ಬೇರೆ ಕೆ ಬೇರೆ ನಾವು ಮಾತಾಡ ಮಾತಾಡಬಾರ್ದು.
ಮಾತಾಡಬಾರ್ದು, ಅವಶ್ಯಕತೆ ಇಲ್ಲ ಅಂತ.
ಹೌದು ಹೌದು ಹೌದು. ನೋಡಿ ಇಲ್ಲಿ ಎಷ್ಟೊಂದು ಇದೆ.
ಹಾಂ, ಏನು ಅವಶ್ಯಕತೆ ಇರುತ್ತೆ?
<laughs> ಇದು ಏನಾರು ಏನಾರು ಯೂರಿಯಾ ಹಾಕಿದರೆ ಅಲ್ಲಿ? ಏನೂ ಹಾಕಿಲ್ಲ.
ಏನೂ ಇಲ್ಲ
ಅದಾಗೆ ಅದು ಎಷ್ಟು ಯಾವ್ದಾರು ರೋಗ ಬಂದಿದೆಯಾ?
ಸರ್, ಚಾನ್ಸೇ ಇಲ್ಲ. ಈ ಸರಿ ಎಲೆ ಚುಕ್ಕೆ ರೋಗ ಒಂದು ಬಂದಿತ್ತು, ಹೋಗತ್ತೆ ಅದು, ಅದೇನೋ
<laughs> ಅದಾಗೆ ಹೋಗುತ್ತದು. ವರ್ಷಕ್ಕೆ ಒಂದು ಯಾವ್ದಾರು ಒಂದು ಕ್ರಾಪು ನೇಚರ್ಗೆ ಬಿಡಬೇಕಾಗತ್ತೆ.
ಬಿಡಬೇಕಾಗತ್ತೆ.
ವಿವಿಧವಾದ ಬೆಳೆಗಳನ್ನ ಬೆಳೆದಾಗ ಪ್ರಕೃತಿಗೆ ಒಂದೆರಡು ಆಗುತ್ತೆ, ಅದರ ಮುಂದಿನ ವರ್ಷ ಅದು ಬೇರೆ ಬರುತ್ತೆ.
ಹೌದು, ಆದರೆ ಮಾಡುವಾಗ ಪಕ್ಕಾ ಪ್ಲ್ಯಾನ್ ಮಾಡ್ಕೊಳ್ಬೇಕು ಸರ್.
ಸೊ ಒಂದು ಐವತ್ತು ಸಾವಿರ ರೂಪಾಯಿ ದುಡಿಮೆ ಮಾಡ್ಬೋದು.
ಮಾಡ್ಬೋದು. ಐವತ್ತು ಅಂತಲ್ಲ, ಒಂದು ಮೂವತ್ತೈದು ನಲ್ವತ್ತು ಸಾವಿರ ರೂಪಾಯಿ ದುಡಿಮೆಗೇನು ತೊಂದರೆ ಆಗೋಲ್ಲ.
ಸೊ ಬೆಂಗಳೂರಿಂದ ಬಂದು ಒಂದು ಒಂದು ವರ್ಷದಲ್ಲಿ ಅವರ ಆದಾಯವನ್ನು ಬೆಂಗಳೂರಲ್ಲಿ ಏನು ಬರ್ತಿತ್ತು ಅದು ಸೃಷ್ಟಿ ಮಾಡ್ಕೋಬೋದು.
ಒಂದು ಮೂವತ್ತು ಮೂವತ್ತೈದು ಸಾವಿರ ರೂಪಾಯಿ ಆದಾಯ ಮಾಡ್ಕೊಳ್ಬೋದು ತಿಂಗಳ.
ಹಾಂ
ಆದರೆ ಅವರು ಐದು ವರ್ಷದ ನಂತರ ಬೆಂಗಳೂರಲ್ಲಿ ಸಿಗೋ ಚಾನ್ಸೇ ಇಲ್ಲ ಸರ್ ಆದಾಯ.
ಹ್ಞೂ <laughs> ಹೌದು. ಈಗ I T ಕಂಪ್ನಿಲಿ ಏನು ಸಿಗುತ್ತೆ ಅದಿಲ್ಲಿ ಸಿಗುತ್ತೆ. ಸೊ ಈಗ
ಒಂದು ಎಕರೆ ಇದೆ ಅಂದರೆ ನಾವು ಆರಾಮಾಗಿ ಒಂದು ಹದಿನೆಂಟು ಇಪ್ಪತ್ತು ಲಕ್ಷ ರೂಪಾಯಿ ಆದಾಯ ಮಾಡ್ಬೋದು.
ಈಗ ಎಕ್ಸ ನಿಮ್ಮದೇ ಉದಾಹರಣೆಗೆ ನಿಮ್ಮದೇ ಇಲ್ಲಿ ಈ ಕಂಟಿನ್ಯೂಸ್ ವರ್ಷ ವರ್ಷ ಬರ್ತಾಯಿತ್ತು ನಿಮಗೆ.
ಹಾಂ, ನೋಡಿದಿರಿ, ಬರ್ತಾಯಿದೆ.
ನೀವು
ಆದರೆ ಒಂದು ಹೇಳ್ತೀನಿ ನಾನು, ಈ ನೀವು ಮಾಡೋ ವಿಡಿಯೋದ ಮುಖಾಂತರ ಸ್ಪಷ್ಟತೆ ಕೊಡ್ತೀನಿ.
ಹಾಂ
ಒಂದು ಎಕರೆಯಲ್ಲಿ ಕನಿಷ್ಠ ಹದಿನೈದು ಲಕ್ಷದಿಂದ, ಅಂದರೆ ಸರಿಯಾಗಿ ಒಂದು ನೋಡಿದ್ರೆ ಇಪ್ಪತ್ತೈದು ಲಕ್ಷದವರೆಗೆ ಆದಾಯ ತೆಗಿಬೋದು.
ಹ್ಞೂ ಹ್ಞೂ ತೆಗಿಬೋದು.
ಹಾಗಂತ ಒಂದು ಎಕರೆಯಲ್ಲಿ ನಾವು ಇಪ್ಪತ್ತು ಲಕ್ಷ ಇಪ್ಪತ್ತೈದು ಲಕ್ಷ ಆದಾಯ ತೆಗಿತೀವಿ ಅಂತ, ನಂದು ಹತ್ತು ಎಕರೆ ಇದೆ, ನಾನು ಎರಡೂವರೆ ಕೋಟಿ ತೆಗಿತೀನಿ, ಆ ಭ್ರಮೆಗೆ ಹೋಗಬೇಡಿ,
ಹೌದು. <laughs> ಇದರಲ್ಲಿ ಯಾಕೆಂದರೆ ಒಂದೊಂದು ಗಿಡಕ್ಕೂ ಒಂದೊಂದು ನಿಮ್ಮ ಸೂಕ್ಷ್ಮತೆ ಅಬ್ಸರ್ವೇಷನ್ ಬೇಕಿರುತ್ತೆ.
ಇರಲೇಬೇಕು.
ಹೌದೌದು
ಜೊತೆಗೆ ನಾವು ಒಂದು ಎಕರೆ ಎರಡು ಎಕರೆ ಮೇಂಟೈನ್ ಮಾಡ್ಬೋದು ಬಿಟ್ಟರೆ ಹತ್ತು ಎಕರೆನ ಆ ರೀತಿ ಮೇಂಟೈನ್ ಮಾಡುವ ಚಾನ್ಸೇ ಇಲ್ಲ.
ಹೌದು. ಈ ಭೂಮಿನೇ ಬೇಕಾಗಿಲ್ಲ ಜಾಸ್ತಿ, ಎರಡು ಎಕರೆ ಸಾಕು, ಎರಡು ಎಕರೆ ಮ್ಯಾಕ್ಸಿಮಮ್.
ಅಲ್ಲ, ಸಾಕು ಸಾಕು.
ಹಾಂ
ಯಾಕೆಂದರೆ ಎರಡು ಎಕರೆನ ಒಂದು ಗಂಡ ಹೆಂಡತಿ ಮೇಂಟೈನ್ ಮಾಡ್ಬೋದು, ಹತ್ತು ಎಕರೆ ಇದ್ದರೆ ಆಗೋದೇ ಇಲ್ಲ
ಹೌದೌದು. ಒಂದು ಎಕರೆ ಒಂದು ಎಕರೆಗೆ ಹತ್ತು ಎಕರೆ ಸಮಾನ.
ಸಮಾನ.
ಸೊ ಸುಮ್ಮನೆ ನಾನು ಜಮೀನಿದೆ ಅಂತ ಹೇಳ್ಬಿಟ್ಟು ಏನು ಮಾಡ್ದಲ್ಲ, ಲೇಬರಿಗೆ ಕೊಟ್ಟು, ಲೇಬರೆಲ್ಲ ಎಷ್ಟು ಜನ ಇದ್ದಾರೆ ಲೇಬರಲ್ಲಿ?
ನನ್ನ ಹತ್ರ ನನ್ನ ಬಿಟ್ಟು ಇಬ್ಬರು ಇರೋದು.
ಇಬ್ಬರೇ.
ಹಾಂ, ನಂದು ಒಟ್ಟು ಹತ್ತು ಎಕರೆ ಇಬ್ಬರೇ.
ಎಷ್ಟು ಎಕರೆ ಇದೆ ಜಮೀನು ನಿಮ್ಮದು? ಹತ್ತು ಎಕರೆಗೆ ಇಬ್ಬರೇ ಇಬ್ಬರೇ ಲೇಬರ್ಸು. ಪ್ರಪಂಚನೇ ಲೇಬರ್ ಇಲ್ಲ ಲೇಬರ್ ಇಲ್ಲ ಅಂತ ಹೊಡ್ಕೊಳ್ತಾ ಇದೆ. ನೀವು ಲೇಬರ್ ಇಲ್ದರೆ ಇಬ್ಬರೇ ಲೇಬರೆಲ್ಲ ಮೇಂಟೈನ್ ಅಂದರೆ ಇಬ್ಬರು ಏನು ಕೂಲಿ ಕೂಲಿ ಕಾರ್ಮಿಕರನ್ನು ನಿಮ್ಮಲ್ಲಿ ಮಾ ಅರ್
ಹಾಂ, ಅವರು ತಿಂಗಳದಲ್ಲಿ ಬರೋದು ಹದಿನೈದರಿಂದ ಇಪ್ಪತ್ತು ದಿವಸ ಮಾತ್ರ, ಅರ್ಧ ಕೆಲಸ, Part time work ಲೆಕ್ಕನೇ.
ಅರ್ಧ ದಿವಸ, ಅರ್ಧ ಕೆಲಸ, part time work. ನೋಡಿ, ಈ ಥರ ಕೃಷಿ ಮಾಡೋಕ್ಕೆ ಏನೂ ಇಲ್ಲ, ಆ, ಕಾರ್ಮಿಕರು ಬೇಕಾಗಿಲ್ಲ ಜಾಸ್ತಿ. ತುಂಬ ಸಂತೋಷ. ಆ, ಈ ಹದಿನ ಹದಿನೆಂಟು ತಾರೀಕು ಬರ್ತೀವಲ್ಲ, ಜಾಸ್ತಿ ಡಿಸ್ಕಷನ್ ಮಾಡೋಣ.
ಖಂಡಿತ ಖಂಡಿತ ಖಂಡಿತ.
ತುಂಬ ಸಂತೋಷ.